ಮತ್ತೆ ಚರ್ಚೆ ಆಗಬಾರ್ದು.
ರಾಜಕಾಲುವೆ ಕ್ಲಿಯರ್ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದು. ನೀವು ದಾರಿ ಹೆಂಗೆ ಮಾಡ್ಕೊಡ್ತೀರೋ ಹಂಗೆ ಮಾಡ್ಕೊಡ್ತೀವಿ.
ಎಲ್ಲ ನಿಂಬೆ ಮರಗಳನ್ನು, ಬೇವು ಮತ್ತು ಇದು
ನಿಂಬೆ ಮತ್ತು ಅದೇ ಇದು ರೆಡ್ ಸ್ಯಾಂಡಲ್ ಎಲ್ಲ ಇವ್ರದ್ದೇ.
ఫోన్ చేయి నీ జేసీబీ జాయిన్, జేసీబీ జాయిన్ నలుగురు పారాడే దావ్ చేస్తా.
ಅಲ್ಲಿ ಹೋಗಿರೋ ಲೆಟರ್ಗಳೆಲ್ಲ ಇಲ್ಲಿ ಕಳ್ಸಿದ್ದೀವಿ. ಇದು ಇಲ್ಲಿ ಯಾವ
సైన్ ಮಾಡಲಿ ನನ್ನ ಮುಂದೆ.
ಮೇಡಮ್.
ವೇದಾಂತ ಕರ್ಸಿ ನನ್ನ ಮುಂದೆ ಇವಾಗ ಸೈನ್ ಮಾಡ್ಲಿ ಇವಾಗ.
ಎಲ್ಲ ಸೈನ್ಗಳು ಮಾಡಿಸ್ಕೊಡ್ತೀನಿ, ಎಲ್ಲ ಸೈನ್ಗಳು ಮಾಡಿಸ್ಕೊಡ್ತೀನಿ.
కాదు, వాళ్ళు చూడాలి కదా జాగా. ఇదంతా గోమాల, ఇదంతా గోమాల. మీది మీది ఎక్కడ చేస్తే కూడా ఇంకేం చేయగలరు అప్పట్లో హుషారుగా ఉండు.
ಕುಪ್ಪ ಗ್ರಾಮ ಇದು. ಬಹಳ ದಿನಗಳಿಂದ, ಒಂದು 3 ತಿಂಗಳಿಂದ ಇಲ್ಲಿನ ರೈತರು, ಈ ಗ್ರಾಮದ ರೈತರು 30ರಿಂದ 40 ಜನ ರೈತರು ರಸ್ತೆ ಇಲ್ಲ ಅಂತ ಬಹಳ ಅವಸ್ಥೆ ಪಡ್ತಾ ಇದ್ರು. ಮಳೆಗಾಲದಲ್ಲಂತೂ ಇನ್ನೂ ಕಷ್ಟ ಆಗ್ತಾ ಇತ್ತು. ಅವ್ರು ಏನಾದರೂ ಬೆಳೆ ಇಟ್ಟರೆ ಈ ರಸ್ತೆಗೆ ತಗೊಂಡು ಬರ್ಬೇಕಂದ್ರೆ ಯಾವುದೇ ಎತ್ತಿನ ಗಾಡಿ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ, ಟ್ರ್ಯಾಕ್ ಕೂಡ ಹೋಗೋಕ್ಕಾಗ್ತಿಲ್ಲ. ಭಾಳ ಸತಿ ನನ್ನನ್ನು ಗ್ರಾಮಕ್ಕೆ ಬಂದಾಗ ಅದ್ರ ಬೇಡಿಕೆ ಇಟ್ಟಿದ್ರು. ಅದಾದ್ಮೇಲೆ ನಮ್ಮ ಮುಖಂಡರ ಮುಖಾಂತರನೂ ಕೂಡ ಈ ಸಮಸ್ಯೆ ಬಗ್ಗೆ ಗಮನಕ್ಕೆ ತಂದಿದ್ರು ಕೂಡ. 2 ಸತಿ ಬಂದಿದ್ವಿ. ಒಂದ್ ಸತಿ ನಾವು ಸರ್ವೆ ಮಾಡಿದ್ವಿ, ಇದು ರಾಜಕಾಲುವೆ ಇದೆ ಅಂತ ಗೊತ್ತಾಯ್ತು. ಫಸ್ಟು ಈಗ ನಾವು ರಾಜಕಾಲುವೆನ ಮಾಡ್ತಾ ಇದೀವಿ. ಇದು 60 ಅಡಿ 60ರಿಂದ 70 ಅಡಿ ರಾಜಕಾಲುವೆ ಇದು. ಇದು ಈ ಊರಿಂದ ಇನ್ನೂ 2 ಊರಿಗೆ ಇದೇ ರಾಜಕಾಲುವೆ ಹೋಗುತ್ತೆ. ಆ ರಾಜಕಾಲುವೆ ಭಾಳ ವರ್ಷಗಳಿಂದಾನೂ ಮುಚ್ಚೋಗಿದೆ. ಆ ಕಡೆ ಈ ಕಡೆ ರೈತರಿಗೆ ಅದರಿಂದನೂ ಕಷ್ಟ ಆಗ್ತಾ ಇದೆ. ಮತ್ತೆ ಇರುವಂಥ ರೈತರಿಗೆ ಏನೂ ಬೇರೆ ವ್ಯವಸ್ಥೆನೂ ಇಲ್ಲ, ಅನಾನುಕೂಲ ಇದೆ. ದಾರಿ ಇಲ್ಲದೆ ಇರೋದ್ರಿಂದ ಅನಾನುಕೂಲ ಇದೆ. ಈಗ ನಾವು ರಾಜಕಾಲುವೆ ತೆರವು ಮಾಡ್ತಾ ಇರೋದು.
50 ಅಡಿ ರಾಜಕಾಲುವೆನೂ ಮಾಡ್ತಾ ಇಲ್ಲ. ಸದ್ಯಕ್ಕೆ ಮಧ್ಯದಲ್ಲಿ ಒಂದು 20 ಅಡಿಯಷ್ಟು ರಾಜಕಾಲುವೆನ ತೆರವು ಮಾಡ್ತಾ ಇದ್ದೀವಿ. ಅದು ಪಂಚಾಯತಿ ಕಡೆಯಿಂದ ಮಾಡಿಸ್ತಾ ಇದ್ದೀವಿ. ಅಧ್ಯಕ್ಷರು ಬಂದಿದ್ದಾರೆ. ಸ್ಥಳೀಯವಾಗಿರುವಂಥ ಗ್ರಾಮಸ್ಥರ ಬೇಡಿಕೆ ಆಗಿತ್ತು ಮತ್ತು ಇಲ್ಲಿನ ಸದಸ್ಯರ, ಗ್ರಾಮ ಪಂಚಾಯತಿ ಸದಸ್ಯರ ಬೇಡಿಕೆ ಆಗಿತ್ತು. ಭಾಳ ವರ್ಷಗಳಿಂದ ಇದು ಬೇರೆ ಬೇರೆ ಕಾರಣಗಳಿಂದ ಬಗೆಹರಿಸೋಕ್ಕಾಗದೇ ಇರುವಂಥ ಜ್ವಲಂತ ಸಮಸ್ಯೆ ಆಗೇ ಉಳ್ಕೊಂಡಿತ್ತು. ರೈತರ ಸಮ್ಮುಖದಲ್ಲಿ ಅವರಿಂದ ಒಪ್ಪಿಗೆ ಪತ್ರನ ಬರೆಸ್ಕೊಂಡು ಪಂಚಾಯಿತಿಯಲ್ಲಿ ಎಲ್ಲ ರೈತರು ಸ್ವ ಇಚ್ಛೆಯಿಂದ ರಾಜಕಾಲುವೆನ ಒತ್ತುವರಿ ಆಗಿರುವಂಥ ಎಲ್ಲ ರೈತರು ಅವರಾಗವರೇ ತೆರವು ಮಾಡ್ತೀವಿ ಅಂತ ಸ್ವ ಇಚ್ಛೆಯಿಂದ ಅವ್ರ ಹತ್ರ ಯಾರ್ಯಾರು ಗ್ರಾಮಸ್ಥರು ಇದೇ ಸುಣ್ಣಕುಪ್ಪದ ರೈತರಿದ್ದಾರೆ ಅವರಿಂದ ಒಪ್ಪಿಗೆ ಪತ್ರ ತಗೊಂಡು ನಾವು ಈ ಕೆಲಸ ಶುರು ಮಾಡಿದ್ದೀವಿ. ಎಲ್ಲಿವರೆಗೂ ರೈತರಿಗೆ ದಾರಿ ಬೇಕಾಗಿದೆ ಅಲ್ಲಿವರೆಗೂ ರಾಜಕಾಲುವೆ ಮಾಡ್ತೀವಿ. ಅದಾದಮೇಲೆ ನಾನು, ತಹಸೀಲ್ದಾರು, ಇವರು 3 ಜನ ಸೇರಿ ರಾಜಕಾಲುವೆ ಆದಮೇಲೆ ಎಷ್ಟಡಿ ರಸ್ತೆ ಇವ್ರಿಗೆ ಬಿಡಬೇಕಾಗತ್ತೆ ಅಂತಂದ್ಬಿಟ್ಟು ನಾವು ಮತ್ತೆ ಬಂದು ಡಿಸೈಡ್ ಮಾಡಿ ದಾರಿ ಮಾಡಿಕೊಡ್ತೀವಿ. ಈಗ ಏನೂ ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದು. ರಾಜಕಾಲುವೆ ಆಗುತ್ತೆ. ಈಗ ಇಲ್ಲಿಂದ ನಾವು ಎಲ್ಲಿವರೆಗೂ ಅವರಿಗೆ ಹದ್ಬಸ್ತ್ ಮಾಡಿಕೊಟ್ಟಿದ್ದೀವಿ ಅಲ್ಲಿವರೆಗೂ ರಾಜಕಾಲುವೆ ಮಾಡ್ತಾರೆ. ಈ ಊರಿಗೆ ಇವಾಗ ರಾಜಕಾಲುವೆ ಆಯಿತು, ದಾರಿ ಆಯಿತು ರೈತರಿಗೆ, ಇನ್ನೊಂದು ಕಡೆ ಸ್ಮಶಾನಕ್ಕೂ ಕೂಡ ದಾರಿ ಆಗುತ್ತೆ. ಈ ಮೂರೂ ಕೆಲಸ ಆಗಿದೆ. ನಾವು ಬೆಳಗ್ಗೆ ಬಂದಿದ್ದು ಈವರೆಗೂ ಇಷ್ಟು ಕೆಲಸ. ಬಟ್ ಸರ್ವೆ ಅವ್ರದ್ದು ಕಂಪ್ಲೀಟ್ ಆಗಿದೆ ಕೆಲಸನೂ ಕೂಡ. ಸರ್ವೆ ಅವರು ಅಲ್ಲಿವರೆಗೂ ಮಾರ್ಕಿಂಗ್ ಮಾಡಿಕೊಟ್ಟಿದ್ದಾರೆ. ಇವತ್ತೇ ಎಲ್ಲ ನಮ್ಮ ಜೊತೆನೇ ಮಾರ್ಕಿಂಗ್ ಆಯಿತು. ಅದಕ್ಕೆ ರಾಜಕಾಲುವೆದ ಕೆಲಸನೂ ಆಗಲಿ ಅಂತ ಪಂಚಾಯತಿ ಮತ್ತು ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರನ್ನ ಇಲ್ಲೇ ನಿಲ್ಲಿಸಿ ಆ ಕೆಲಸನೂ ಮಾಡಿಸ್ತಾ ಇದ್ದಾರೆ.
ಮ್ಯಾಮ್, ಎಷ್ಟು ದಿನ ಒಳಗಡೆ ವರ್ಕ್ Complete ಆಗ್ಬೋದು ಮೇಡಮ್?
ತುಂಬ thanks madam.
ಎಷ್ಟು ದಿನ ಒಳಗಡೆ ವರ್ಕ್ ಆಗ್ಬೋದು?
ಇವತ್ತು ಕೆಲಸ ಶುರು ಆಗಿದೆ.
ಶುರು ಆದ್ರೆ
2-3 ದಿನದಲ್ಲೇ ಮಾಡ್ಬೋದು ಅವರು. 2-3 ದಿನದಲ್ಲಿ ಏನು ಮತ್ತೆ ತುಂಬ ದಿನ ಅವಶ್ಯಕತೆ ಇಲ್ಲ.
ಕಂಟಿನ್ಯೂಸ್
3 ದಿನದಲ್ಲಿ ನೀವು ಮನೆಗೆ ಹೋಗೋ ಹಂಗಿಲ್ಲ.
3 ಡೇಸ್ ಆಯ್ತು.
ಮತ್ತು ನೀವು ಗ್ರಾಮಸ್ಥರು ಇದ್ದು ನಿಮ್ಮ ಕೆಲಸ ತೊಗೊಬೇಕು. ಯಾಕಂದರೆ ನಾವು ಇನ್ನೂ ಒಂದು ಜಾಗದಲ್ಲಿ ರಾಜಕಾಲುವೆ ತೆರವು ಮಾಡ್ತಾ ಇದೀವಿ, ಅಲ್ಲಿಯೂ ಹೋಗ್ಬೇಕಾಗಿದೆ. ಮತ್ತು ಮಾರ್ಕಿಂಗ್ ಮುಗ್ದಿದೆ, ಮಾರ್ಕಿಂಗ್ ಕೆಲಸ ಮಾಡಿದ್ದಾರೆ. ಅಲ್ಲೆಲ್ಲ ಈ ಭಾಗದ ಮುಖಂಡರೆಲ್ಲ ಸ್ವಲ್ಪ ಇದ್ದು ಕೆಲಸ ತಗೋತಾರೆ.
ಓಕೆ,
ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮುಗಿಯೋವರೆಗೂ ಜೊತೆಯಲ್ಲಿರ್ತಾರೆ.
ತುಂಬ thanks madam.
KGF ವಿಧಾನಸಭಾ ಕ್ಷೇತ್ರದ ಎಂಜುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಸುಣ್ಣಕುಪ್ಪ ಗ್ರಾಮದಲ್ಲಿ ಸುಮಾರು 35-40 ವರ್ಷಗಳಿಂದ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿದ್ರು ಪಕ್ಕದ ರೈತರು. ಸುಮಾರು ಆ ಕಡೆ 40ರಿಂದ 50 ಜನ ರೈತರು ಹೋಗಿ ಬರಲಿಕ್ಕೆ, ಅವರ ಬೆಳೆಸಿದ ಬೆಳೆಗಳನ್ನು ಮಾರ್ಕೆಟ್ ಸಾಗಿಸೋಕ್ಕೆ, ಬೆಳೆಗಳಿಗೆ ಮಾಡೋಕ್ಕೆ ಎಲ್ಲ ವಿಧವಾದ ಅನಾನುಕೂಲ ಆಗ್ತಾ ಇತ್ತು. ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿಕೊಂಡಾಗ ಸುಮಾರು 4 ತಿಂಗಳಿಂದ 3 ಸತಿ ವಿಸಿಟ್ ಮಾಡಿ ತಹಸೀಲ್ದಾರ್ನ, EO ಸಾಹೇಬ್ನ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ, ಸರ್ವೆ ಎಲ್ಲ RI ಸಾಹೇಬ್ನ ಎಲ್ಲರನ್ನೂ ಕರ್ಕೊಬಂದು ಸರ್ವೆ ಮಾಡಿಸಿ 60ರಿಂದ 70 ಅಡಿ ಇದು ಅಗಲ ಇರೋದ್ರಿಂದ ಸುಮಾರು ಇಲ್ಲೇ ಇದ್ದು ಕೆಲಸವನ್ನು ಪೂರ್ಣಗೊಳಿಸಿರ್ತಾರೆ. ಮತ್ತೆ 60 ಅಡಿಯನ್ನು ಇದೆಲ್ಲ ಕ್ಲೀನ್ ಮಾಡಿಸಿ ದಾರಿ ಸಪ್ರೇಟು, ಕಾಲುವೆ ಸಪ್ರೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರು ಮತ್ತು MLA ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ, ಈ ಒಂದು ಒತ್ತುವರಿಯನ್ನು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿದಂಥ ತಹಸೀಲ್ದಾರ್ ಸಾಹೇಬರು, ಮಾನ್ಯ ಶಾಸಕರು ರೂಪಕಲಾ ಮೇಡಮ್ ಅವ್ರಿಗೂ ಎಲ್ರಿಗೂ ಸಹ ಧನ್ಯವಾದಗಳನ್ನು ಗ್ರಾಮಸ್ಥರ ಪರವಾಗಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ನಮಸ್ಕಾರ, ಚಂದ್ರಕಾಂತ್, ಈ ಭಾಗದ NG Hulkur ಗ್ರಾಮ ಪಂಚಾಯತಿಯ ಸುಣ್ಣಕುಪ್ಪ ಗ್ರಾಮದ ಚಂದ್ರಕಾಂತ್ ಅಂತ ಮಾತಾಡ್ತಿದ್ದೀನಿ. ಇವತ್ತೇನು ನಮ್ಮ ಗ್ರಾಮದಲ್ಲಿ ಏನು ಈ ರಾಜಕಾಲುವೆ ಏನು ಇವತ್ತು ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಇಲ್ಲಿಂದ ಒಂದು 30 ಜನ ರೈತರು ಇರ್ತಾರೆ. ಆ 30 ಜನ ರೈತರಿಗೂ ದಾರಿ ಇರೋದಿಲ್ಲ. ಆ ದಾರಿಯಲ್ಲಿ ಕಾರಣಕ್ಕೆ ಎಲ್ಲ ಗ್ರಾಮಸ್ಥರು, ನಮ್ಮ ಸದಸ್ಯರು ಎಲ್ಲ ಹೋಗಿ MLA ಅವರು, ನಮ್ಮ KGF ಶಾಸಕರಾದ ರೂಪಾ ಶಶಿಧರ್ ಅವರು ಮೇಡಮ್ಗೆ ಹೋಗಿ ಈ ಥರ ಒಂದು 3-4 ಸಲ ಹೋಗಿ ಕಂಪ್ಲೇಂಟ್ ಮಾಡಿದಾಗ ಆಯ್ತಪ್ಪ ಅಂತೇಳಿ ಒಂದು 2 ಸಲ ಬಂದು ನೋಡ್ತಾರೆ. ಮತ್ತು ನಮಗಿಲ್ಲಿ ಗ್ರಾಮದಲ್ಲಿ ಗ್ರಾಮ ನಕ್ಷೆ ತಗೊಂಡಾಗ ಇಲ್ಲಿ ರಾಜಕಾಲುವೆ ಇದೆ ಅಂತ ಗೊತ್ತಾಗತ್ತೆ. ಆ ರಾಜಕಾಲುವೆಯಲ್ಲಿ ನಾವು ಫಸ್ಟ್ ರಾಜಕಾಲುವೆ ಕ್ಲೀನ್ ಮಾಡೋಣ. ರಾಜಕಾಲುವೆ ಕ್ಲೀನ್ ಮಾಡಿದ ನಂತರ ರೈತರಿಗೆ ಹೆಂಗೆ ಅನುಕೂಲ ಮಾಡಿಕೊಡ್ಬೇಕು, ಗಾಡಿನೋ ಒಂದು 10 ಅಡಿನೋ 15 ಅಡಿನೋ ದಾರಿ ಮಾಡಿ ಎಲ್ಲ ರೈತರು ಈ ಭಾಗದಲ್ಲಿ ಏನಿರ್ತಾರೋ ಆ ರೈತರಿಗೆ ಈ ಬೆಳೆ ಬೆಳೆಯೋ ಅಂಥ ಒಂದು ಪದಾರ್ಥಗಳಿಗೆ ತಗೊಂಡು ಮಾರ್ಕೆಟ್ಗೆ ಹೋಗೋದಕ್ಕೆ ಒಂದು ದಾರಿ ಅನುಕೂಲ ಮಾಡಿಕೊಟ್ಟಂಥ ಯಶಸ್ವಿ ಆಗಲಿ ಅಂತ ನಮ್ಮ ಶಾಸಕರಿಗೆ ಬಂದು ಸರ್ವೆ ಮಾಡಿ ಮಾರ್ಕ್ ಮಾಡಿ ಆಲ್ರೆಡಿ JCBಗಳು ಬಿಟ್ಟು ಕ್ಷಣದಲ್ಲೇ ಈ ದಾರಿಯನ್ನು ಮಾಡ್ತಾ ಇದ್ದಾರೆ.